ಡಿಸೆಂಬರ್ ಒಂದರಂದು ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಧಾರವಾಡದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಒಟ್ಟಾಗಿ ಒಂದು ಕಡೆ ಧಾರವಾಡದಲ್ಲಿ ಸೇರಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಮ್ಮ ಕೆಲವು ಬೇಡಿಕೆಗಳನ್ನ, ಯುವಜನರ ಬೇಡಿಕೆಗಳನ್ನ ನಾವು ಹೇಳ್ತಾ ಇದ್ದೀವಿ. ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇದ್ರೂ ಸಹಿತ ಕಳೆದ ಐದಾರು ವರ್ಷಗಳಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನೇಮಕಾತಿ ಪ್ರಕ್ರಿಯೆಯನ್ನ ಹಲವಾರು ಕಾರಣಗಳ ಹೇಳ್ತಾ ಕೋರ್ಟ್ ಕೇಸ್ಗಳನ್ನ ಹಾಕೊಂಡು ಬೇರೆ ಬೇರೆ ಕಾರಣಗಳಿಗಾಗಿ ಒಂದೇ ಒಂದು ವಿದ್ಯಾರ್ಥಿ ಪರ ಆಗಿರ್ತಕ್ಕಂಥ, ಉದ್ಯೋಗ ಆಕಾಂಕ್ಷಿಗಳ ಪರ ಆಗಿರ್ತಕ್ಕಂಥ ಸರ್ಕಾರ ನಿರ್ಣಯನ ತೆಗೆದುಕೊಳ್ಳಕ್ಕೆ ವಿಫಲ ಆಗಿದೆ. ಕಳೆದ ಐದಾರು ವರ್ಷಗಳಿಂದ ಪೊಲೀಸ್ ಕಾನ್ಸ್ಟೇಬಲ್ಗಳ ಹುದ್ದೆಗಳ ನೇಮಕಾತಿ ಆಗಿಲ್ಲ. ಅದನ್ನ ವಯೋಮಿತಿಯನ್ನ ಸಡಿಲಿಕೆ ಮಾಡಬೇಕು. ಕನಿಷ್ಠ O B C, S C, S T ಅವರಿಗೆ ಮೂವತ್ಮೂರು ವರ್ಷ ಆಗ್ಬೇಕು, ಮತ್ತೆ ಜನರಲ್ ಇದ್ದವರಿಗೆ ಮೂವತ್ತು ವರ್ಷ ಆಗಬೇಕಂತೇಳಿ ಹಲವಾರು ದಿನಗಳ ಬೇಡಿಕೆ. ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದ ಸಂದರ್ಭದಲ್ಲಿ ಇದನ್ನ ಮಾಡಬೇಕು ಅಂತೇಳಿ ಅವತ್ತಿನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಅವರೇ ಮುಖ್ಯಮಂತ್ರಿ ಇದ್ರೂ ಸಹಿತ ಈ ವಿಚಾರದಲ್ಲಿ ಮೌನಕ್ಕೆ ಶರಣರಾಗಿದ್ದಾರೆ. ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಹೊರತು ಇವತ್ತಿಗೂ ಸಹಿತ ಸರ್ ಅಧಿಕೃತವಾಗಿರ್ತಕ್ಕಂಥ ಆದೇಶಗಳನ್ನ ಮಾಡಿಲ್ಲ. ಈಗ ಇನ್ನೊಂದು ದುರಾದೃಷ್ಟ ಏನು ಅಂದ್ರೆ, ಈ ಉದ್ಯೋಗಾಕಾಂಕ್ಷಿಗಳ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತು ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ಇನ್ನು ಉಳಿದಿರ್ತಕ್ಕಂಥ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳು ಸರಿಯಾದ ಕ್ಯಾಲೆಂಡರ್ ಅನ್ನ ಪ್ರಕಟಣೆ ಮಾಡಂಗಿಲ್ಲ. ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ ಅಂತ ಗೊತ್ತಾಗಂಗಿಲ್ಲ, ಯಾವಾಗ ಪರೀಕ್ಷೆಗಳನ್ನ ನಡೆಸ್ತಾರೆ, ಯಾವಾಗ ಸಂದರ್ಶನವನ್ನು ನಡೆಸ್ತಾರೆ, ಯಾವಾಗ ನೇಮಕಾತಿ ಆದೇಶಗಳನ್ನ ಕೊಡ್ತಾರೆ ಅಂತಕ್ಕಂಥದ್ದು ಒಂದೇ ಒಂದು ರೀತಿಯಾಗಿರ್ತಕ್ಕಂಥ ಮಾಹಿತಿಗಳು ಯಾವುದೇ ಉದ್ಯೋಗಾಕಾಂಕ್ಷಿಗಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಪ್ರತಿ ವರ್ಷ ಕ್ಯಾಲೆಂಡರ್ನ ಪ್ರಕಟ ಮಾಡಬೇಕು, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಪ್ರಕಟ ಮಾಡಿ ಪ್ರತಿ ವರ್ಷ ಹಂಗೆ U P S C U P S C ಒಂದು ವರ್ಷ ಶೆಡ್ಯೂಲ್ ಬಂದ್ಬಿಡ್ತದ, ಯಾವಾಗ ನೇಮಕಾತಿ ಆಗತ್ತೆ, ಯಾವಾಗ ಅರ್ಜಿಯನ್ನ ಸ್ವೀಕಾರ ಮಾಡ್ತೀವಿ, ಯಾವಾಗ ಸಂದರ್ಶನ, ಪರೀಕ್ಷೆಗಳ ತಯಾರಿ ಮಾಡ್ಕೊಳ್ಳಿಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ. ಆ ವಿಚಾರವನ್ನ ಇಟ್ಕೊಂಡು ಇದು ರಾಜ್ಯ ಸರ್ಕಾರವೂ ಸಹಿತ ಕ್ಯಾಲೆಂಡರ್ನ ಪ್ರತಿ ಇಲಾಖೆಯನ್ನ ಮಾಡ್ಬೇಕಂತೇಳಿ ಯು ಪಿ ಎಸ್ ಸಿ ಮತ್ತು ಸಿ ಎಸ್ ಸಿ ಸೇರಿದಂತೆ ಯಾವ ರೀತಿ ಹಿಂದಿಗೆ ಭಾಷೆಗೆ ಅವಕಾಶ ಕಲ್ಪಿಸ್ತಾರೆ, ಅದೇ ರೀತಿ ಕನ್ನಡ ಭಾಷೆಗೂ ಸಹಿತ ಎಲ್ಲ ಪ್ರಾದೇಶಿಕ ಭಾಷೆಗಳಲ್ಲೂ ಸಹಿತ ಪರೀಕ್ಷೆಗಳಿಗೆ ಅವಕಾಶ ಕಲ್ಪಿಸ್ಬೇಕಂತ ಹೇಳ್ತಾ, ಈಗ ಮೂವತ್ತರಿಂದ ನಲವತ್ತು ಸಾವಿರ ಶಿಕ್ಷಕರ ಕೊರತೆ ಇದ್ದಾರೆ. ದೈಹಿಕ ಶಿಕ್ಷಕರನ್ನ ಕಳೆದ ಹದಿನೈದು ವರ್ಷದಿಂದ ನೇಮಕಾತಿ ಮಾಡಲ್ಲ. ಹೀಗೆ ಹಲವಾರು ಸಮಸ್ಯೆಗಳಿರುವುದರಿಂದ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ನಾವು ಡಿಸೆಂಬರ್ ಒಂದರಂದು ಮಾಡ್ತಾ ಇದ್ವಿ.